Bagalkot breaking news. ಕೂಡಲಸಂಗಮದಲ್ಲಿ ಸಿಎಂ ಸಿದ್ದರಾಮಯ್ಯ ಭಾಷಣ. 37ನೇ ಶರಣಮೇಳದಲ್ಲಿ ಭಾಷಣ ಮಾಡಿದ ಸಿದ್ದರಾಮಯ್ಯ, ನಾನು ಈ ಶರಣಮೇಳದಲ್ಲಿ ಅತ್ಯಂತ ಭಕ್ತಿಪೂರ್ವಕವಾಗಿ ಮತ್ತು ಸಂತೋಷದಿಂದ ಭಾಗಿಯಾಗಿದ್ದೇನೆ. ಈ ಶರಣಮೇಳವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ. ಬಸವಾದಿ ಶರಣರು 12ನೇ ಶತಮಾನದಲ್ಲಿ ಈ ನಾಡಿನಲ್ಲಿ ಸಾಮಾಜಿಕ ಕ್ರಾಂತಿಯನ್ನ ಮಾಡಿದರು. ಅಂದು ಇಂದು ನಮ್ಮ ಸಾಮಾಜಿಕ ವ್ಯವಸ್ಥೆಯ ಚಲನೆ ಇಲ್ಲದಂತಹ ವ್ಯವಸ್ಥೆ. ನಾವು ಸ್ವಾರ್ಥಕ್ಕೋಸ್ಕರ ಚತುರ್ವರ್ಣದ ಜಾತಿಯನ್ನ ನಿರ್ಮಾಣ ಮಾಡಿಕೊಂಡಿದ್ದೇವೆ. ಇದನ್ನು ಶರಣರು ಮಾಡಿಲ್ಲ. ಪಟ್ಟಬದ್ಧ ಹಿತಾಸಕ್ತರು ತಮ್ಮ ಸ್ವಾರ್ಥಕ್ಕೋಸ್ಕರ ಬಹುಸಂಖ್ಯಾತ ಜನರನ್ನ ಸಮಾಜದಲ್ಲಿ ಅಕ್ಷರ ಸಂಸ್ಕೃತಿ ಇಲ್ಲದಂತೆ ಮಾಡಿದರು. ಯಾರಿಗೆ ಅಕ್ಷರ ಸಂಸ್ಕೃತಿ ಸಿಕ್ತು ಅವರೆಲ್ಲ ಮೇಲ್ಜಾತಿಗೆ ಸೇರಿದವರು ಎಂದು ಮಾಡಿದರು. ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯ, ಶೂದ್ರ ಇವರೆಲ್ಲರೂ ಆಚರಣೆಯಲ್ಲಿ ಮಾಡಿದರು. ಸಮಾಜದಲ್ಲಿನ ಮೂಢನಂಬಿಕೆಗಳು, ಕಂದಾಚಾರಗಳಿಂದ ಸಮಾಜವನ್ನು ಮುಕ್ತಗೊಳಿಸಬೇಕು. ಕರ್ಮ ಸಿದ್ಧಾಂತವನ್ನು ತಿರಸ್ಕರಿಸಿದವರು ಬಸವಾದಿ ಶರಣರು. ಕರ್ಮ ಸಿದ್ಧಾಂತ ಮಾಡಿದರು. ಕೆಳಜಾತಿಯಲ್ಲಿ ಹುಟ್ಟಿದವನು ಪಾಪ ಮಾಡಿದ್ದ ಎನ್ನುವುದರು, ಮೇಲ್ಜಾತಿಯಲ್ಲಿ ಹುಟ್ಟಿದವನು ಪುಣ್ಯ ಮಾಡಿದ್ದ ಎಂದರು. ಬಸವಣ್ಣನವರು ಈ ರೀತಿ ಹೇಳಿದ್ದಾರೆ. ಅದಕ್ಕಾಗಿಯೇ ಬಸವಾದಿ ಶರಣರು ಸತ್ಯವೇ ಸ್ವರ್ಗ, ಅಸತ್ಯವೇ ನರಕ ಎಂದರು. ಅಯ್ಯ ಎಂದರೆ ಸ್ವರ್ಗ, ಎಲ್ಲವೋ ಎಂದರೆ ನರಕ. ಎಲ್ಲರನ್ನೂ ಪ್ರೀತಿ, ಗೌರವ, ವಿಶ್ವಾಸದಿಂದ ಕಾಣುವುದು ಅಯ್ಯ ಎಂಬುದು. ದ್ವೇಷಿಸಬೇಡಿ, ಆ ಧರ್ಮ ಈ ಧರ್ಮ ಎನ್ನಬೇಡಿ. ಮನುಷ್ಯ ಮನುಷ್ಯನನ್ನು ಪ್ರೀತಿಸದೆ ದ್ವೇಷಿಸೋಕೆ ಆಗುತ್ತಾ? ಇವತ್ತು ಬಹಳಷ್ಟು ರಾಜಕಾರಣಿಗಳು ಒಬ್ಬರನ್ನೊಬ್ಬರು ದ್ವೇಷಿಸ್ತಾರೆ. ಇವನ್ಯಾರವ ಇವನಾರಿವ ಅನ್ನದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಕೂಡಲಸಂಗಮದೇವ. ಜಾತಿ ಧರ್ಮ ಬೇಡ, ಎಲ್ಲರನ್ನೂ ಗೌರವಿಸಿ ಎಂದು 12ನೇ ಶತಮಾನದಲ್ಲೇ ಬಸವಣ್ಣನವರು ಹೇಳಿದ್ದಾರೆ. ಆದರೆ ಅದು ಇಂದಿಗೂ ಸಾಧ್ಯವಾಗಿಲ್ಲ.
ಅದಕ್ಕೆ ಇವನಾರವ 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 ಎನ್ನದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ. ಅಲ್ವಾ? ಇವನಾರವ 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 ಅಯ್ಯ,
Sir mike,
ಇವ ನಮ್ಮವ
sir mike.
ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ. ಎಂಥ ಉದಾತ್ತವಾದಂಥ ಮೌಲ್ಯ. ಇದನ್ನು ಹೇಳಿ ಎಷ್ಟು ವರ್ಷ ಆಯ್ತು? 800 ವರ್ಷಗಳ ಹಿಂದೆ ಹೇಳಿದ್ದು. ಆದ್ರೂ ಇನ್ನೂ ಹೋಗಿಲ್ಲ ಜಾತಿ. ಹೋಗಿದ್ಯಾ? ಹೋಗಿದ್ಯಾ ಏನ್ರಿ?
ಹೋಗೇ ಇಲ್ಲ. ಅದು ಹೋಗಿಸ್ಬೇಕಲ್ಲ, ಅದು ನಿಮ್ಮಿಂದ ಮಾತ್ರ ಸಾಧ್ಯ. ಯಾರು ಬಸವಾದಿ ಶರಣರು, ಶರಣರು ಅಂತ ಹೇಳ್ಕ, ಶರಣ ಅಂತ ಅನ್ನೋದಕ್ಕೆ ಇದೆಯಲ್ಲ, ಶರಣ ಅನ್ನೋದಕ್ಕೆ ಜಾತಿ ಇಲ್ಲ, ವರ್ಗ ಇಲ್ಲ. ನೋ ಕಾಸ್ಟ್, ನೋ ಕ್ಲಾಸ್, ಯಾವ ಧರ್ಮ ಇಲ್ಲ, ಯಾವ ಜಾತಿ ಇಲ್ಲ. ಅದೇ ಶರಣ, ಅದೇ ಶರಣ ತತ್ವ ಅಂತ ಅಂತಕ್ಕಂಥದ್ದು. ಅಲ್ವೇನಮ್ಮ ತಾಯಿ ಗಂಗಾ ಮಾತೆಯವರೇ? ಅದೇ ಶರಣ ತತ್ವ ಈ ಚಳುವಳಿಯನ್ನೇ ಮಾಡಿದ್ರು. ನಾನು ಅದಕ್ಕೆ ಹೆಂಗಾಗಿದೆ ಅಂತಂದ್ರೆ, ನಮ್ಮ ಜಾತಿ ವ್ಯವಸ್ಥೆ ಬಹಳ ಗಟ್ಟಿಯಾಗಿದೆ, ಚಲನೆ ಇಲ್ಲ. ಚಲನೆ ಇಲ್ಲದೆ ಇರೋದ್ರಿಂದ ಬಸವಾದಿ ಶರಣರ ಕಾಲದಲ್ಲಿ ಸ್ವಲ್ಪ ಜಾತಿ ವ್ಯವಸ್ಥೆ ಸಡಿಲ ಆಯ್ತು, ಮತ್ತೆ ಸೇರ್ಕೊಬಿಡ್ತು. ಆ ಚಳುವಳಿ ಬಸವಾದಿ ಶರಣರ ಕಾಲದಲ್ಲಿ ನಡೀತಲ್ಲ, ಆ ಚಳುವಳಿ ಮುಂದುವರಿಲಿಲ್ಲ.